ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ಶಿವಮೊಗ್ಗದಿಂದ 116 ಕಿಲೋಮೀಟರ್ ದೂರ ಇರ್ತಕ್ಕಂತಹ ವಡನಬೈಲು ಅಂತಕ್ಕಂಥ ಕ್ಷೇತ್ರದಲ್ಲಿ ಒಂದು ಕ್ಷೀರಾಭಿಷೇಕವನ್ನು ಮಾಡಿಸಿದಂತಹ ಅನುಭವ ನಮಗೆ ಇತ್ತೀಚೆಗೆ ಆಗಿತ್ತು. ಅದರ ಒಂದು ಚಿಕ್ಕ ವಿಡಿಯೋವನ್ನು ನಿಮಗೆ ಕೊಡ್ತೇವೆ. ಅದರ ಸ್ಥಳ ಮಹಿಮೆಯನ್ನು ಸಹ ನಿಮಗೆ ತಿಳಿಸಬೇಕು ಅಂತ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಶಿವಮೊಗ್ಗ ಜಿಲ್ಲೆ ಅಂದರೆ ಅನೇಕ ವಿಶೇಷತೆಗಳಿಗೆ ಪ್ರಾಧಾನ್ಯತೆಯನ್ನು ಪಡೆದಿರ್ತಕ್ಕಂತಹ ಜಿಲ್ಲೆ. ಪ್ರಾಕೃತಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಎಲ್ಲ ಕ್ಷೇತ್ರದಲ್ಲಿಯೂ ಅತ್ಯಂತ ವಿಭಿನ್ನವಾದಂಥ ವಿಶೇಷವಾದಂತಹ ಸ್ಥಾನ ಹಾಗೂ ಹೆಸರನ್ನು ಮಾಡಿರ್ತಕ್ಕಂಥದ್ದು ಶಿವಮೊಗ್ಗ ಜಿಲ್ಲೆ. ಇಂತಹ ಶಿವಮೊಗ್ಗ ಜಿಲ್ಲೆಯಲ್ಲಿ ಶಿವಮೊಗ್ಗ ಪಟ್ಟಣದಿಂದ 116 ಕಿಲೋಮೀಟರ್ ದೂರದಲ್ಲಿ ವಡನಬೈಲು ಅನ್ನುವಂಥ ಒಂದು ಕ್ಷೇತ್ರ ಇದೆ. ಸಾಗರ ತಾಲೂಕಿನಲ್ಲಿದೆ ಇದು. ಶರಾವತಿ ವಿದ್ಯುತ್ತಾಗಾರ ಜಲನಯನ ಪ್ರದೇಶ, ಅದು ರಕ್ಷಿತಾರಣ್ಯ ಆಗಿದೆ. ಬಳೆ ಪದ್ಮಾವತಿ ಅಮ್ಮನವರು ಅನ್ನುವಂತಹ ದೇವಿ ಸ್ಥಿತವಾಗಿದ್ದಾಳೆ. ಆ ದೇವಿಯ ಮಹಿಮೆ ಏನಪ್ಪಾ ಅಂತ ಹೇಳಿದರೆ, ಯಾರಿಗಾದರೂ ಸಹ ವಿವಾಹ ಲೇಟ್ ಆಗಿದ್ರೆ, ಆಗದೇ ಇದ್ದರೆ, ಬಹಳ ವರ್ಷದಿಂದ ಏನಾದರೂ ವಿವಾಹದಲ್ಲಿ ತೊಂದರೆ ಉಂಟಾಗ್ತಾ ಇದ್ದರೆ, ಆ ಕ್ಷೇತ್ರದಲ್ಲಿ ಬಳೆ ಸಮರ್ಪಣೆ ಮಾಡ್ತೀವಿ ಅಂತ ಹೇಳ್ಕೊಂಡ್ರೆ ಆ ಕ್ಷೇತ್ರ ದರ್ಶನವನ್ನು ಮಾಡಿ ಬಳೆ ಪದ್ಮಾವತಿ ಅಮ್ಮನವರ ಸನ್ನಿಧಾನಕ್ಕೆ ಹೋಗಬೇಕಾದ್ರೆ ಸ್ವಲ್ಪ ಬೆಳಗಿನ ಜಾವದಲ್ಲಿ 4:30 ಅಷ್ಟೊತ್ತಿಗೆ ಶಿವಮೊಗ್ಗದಿಂದ ಹೊರಟ್ರೆ 8 ಗಂಟೆ ಅಷ್ಟೊತ್ತಿಗೆ ನಾವು ಅಲ್ಲಿಗೆ ತಲುಪಬಹುದು. 7:30 8 ಗಂಟೆ ಅಷ್ಟೊತ್ತಿಗೆ ತಲುಪಬಹುದು. ಯಾವುದೇ ಪೂಜೆ ಪುನಸ್ಕಾರಗಳನ್ನು ದೇವಿಗೆ ಸಲ್ಲಿಸಬೇಕಾದ್ರೆ ಮೊದಲೇ ಒಂದು ವಾರದ ಮೊದಲೇ ನಾವು ಬುಕ್ಕಿಂಗ್ ಮಾಡ್ಕೊಳ್ಬೇಕು ಆಗುತ್ತೆ ಆನ್ಲೈನ್ನಲ್ಲಿ. ನಂತರದಲ್ಲಿ ಅವರು ಇಂಥ ದಿವಸ ಆಗುತ್ತಾ ಅಂತ ಹೇಳ್ತಾರೆ. ನಾವು ಯಾವ್ದು ಬೇಕೋ ಆ ದಿನವನ್ನು ನಾವು ಆರಿಸ್ಕೊಂಡು ಅವ್ರು ತೋರಿಸ್ತಕ್ಕಂಥ ದಿನಾಂಕಗಳಲ್ಲಿ ಯಾವ ದಿನವನ್ನಾದರೂ ನಾವು ಆರಿಸ್ಕೊಂಡು ಬುಕ್ಕಿಂಗ್ ಮಾಡ್ಕೊಳ್ಬೋದು. ಹಾಗೆ ಮಾಡಿಕೊಂಡಾಗ ಬೆಳಗಿನ ಜಾವದಲ್ಲಿ ಅಲ್ಲಿ ಹೋಗಿ 8 ಗಂಟೆಯ ಒಳಗಡೆ ಅಲ್ಲಿ ಹಾಜರಾಗೋದು ಕಡ್ಡಾಯ. ಅತಿ ಶುಚಿಯಾಗಿರ್ತಕ್ಕಂತಹ ಕ್ಷೇತ್ರ. ತಾಯಿ ಪದ್ಮಾವತಿ ನೆಲೆಗೊಂಡಿರ್ತಕ್ಕಂಥದ್ದು ಎಷ್ಟು ಕಣ್ಣು ತುಂಬಿಕೊಳ್ಬೋದು ಅಂತ ಹೇಳಿದರೆ, ಗುಡ್ಡಗಳ ನಡುವೆ ಇರ್ತಕ್ಕಂತಹ ತಂಪಾದ ವಾತಾವರಣದಲ್ಲಿ ಅನೇಕ ಜೀವರಾಶಿಗಳಿಗೆ ತಂಪನ್ನು ಕೊಡ್ತಾ ಇದ್ದಾಳೆ, ಜೀವನ ಕಂಕಣ ಭಾಗ್ಯವನ್ನು ಕೊಡ್ತಾ ಇದ್ದಾಳೆ, ಮಕ್ಕಳ ಭಾಗ್ಯವನ್ನು ಕೊಡ್ತಾ ಇದ್ದಾಳೆ. ಇಲ್ಲಿ ಇದೇ ಕ್ಷೇತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಮುಕ್ತಿನಾಗ ಅಂತಕ್ಕಂತಹದ್ದು, ನಾಗಪ್ಪ ಸ್ವಾಮಿಯದು, ನಾಗರಾಜ ಸ್ವಾಮಿಯ, ಆದಿಶೇಷನ, ಸುಬ್ರಹ್ಮಣ್ಯ ಸ್ವಾಮಿಯ ಶ್ರೀ ಕ್ಷೇತ್ರವೂ ಹೌದು. ಅದನ್ನು ಮುಕ್ತಿನಾಗ ಅಂತ ಹೇಳ್ತಾರೆ. ಮಕ್ಕಳಿಗೆ ಯಾವುದೇ ತರಹದ ತೊಂದರೆಗಳಿದ್ದಲ್ಲಿ, ಮಕ್ಕಳು ಆಗದೇ ಇದ್ದರೆ ಹಾಗೂ ಮದುವೆ ಆಗದೇ ಇರೋರು ಯಾವ ದೋಷವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಯಾವ ಪೂಜೆಯನ್ನು ಮಾಡಬಹುದು ಅನ್ನೋದ್ರ ವಿವರಗಳನ್ನು ಅಲ್ಲಿ ಕೊಡ್ತಾರೆ.
ಅಲ್ಲಿ ಶ್ರೀ ಕ್ಷೇತ್ರದಲ್ಲಿ ನೀವು ಭೇಟಿಯನ್ನು ಮಾಡಿ ಅಲ್ಲಿರ್ತಕ್ಕಂತಹ ಪುರೋಹಿತರ ಬಳಿಯಲ್ಲಿ ನಮ್ಮ ಅಹವಾಲನ್ನು ಹೇಳಿದ್ದೇ ಆದರೆ ಅದಕ್ಕೆ ಯಾವ ಪರಿಹಾರವನ್ನು ಮಾಡಬೇಕು ಅನ್ನೋದನ್ನು ಪುರೋಹಿತರು ಹೇಳ್ತಾರೆ. ಅವರ ಪುರೋಹಿತರು ಹೇಳಿರ್ತಕ್ಕಂತಹ ರೀತಿಯಲ್ಲಿಯೇ ನಾವು ಹರಕೆಯನ್ನು ಅಥವಾ ಸೇವೆಯನ್ನು ಮಾಡಿದ್ದೇ ಆದರೆ ಪರಿಣಾಮ ಖಂಡಿತವಾಗಿಯೂ ಕಾಣಿಸುತ್ತೆ. ಹೀಗೆ ಕಂಡ ನಂತರದಲ್ಲಿ ಅತ್ಯಂತ ಶುಭದಾಯಕವಾದಂತಹ ಸಂಗತಿಗಳು ನಡೀತವೆ. ನಂತರದಲ್ಲಿ ಬಳೆಯನ್ನು, ಎಷ್ಟೋ ಬಳೆಯನ್ನು ಪುರೋಹಿತರು ಹೇಳ್ತಾರೆ, ಇಂತಿಷ್ಟು ಬಳೆಯನ್ನು ದೇವಿಗೆ ಸಮರ್ಪಿಸಿ ಉಡಿ ತುಂಬಿ ಅಂತ ಹೇಳ್ತಾರೆ. ಅದನ್ನು ಮಾಡಿಬಿಟ್ರೆ ಅಲ್ಲಿಗೆ ನಮ್ಮದು ಹರಕೆ ಪೂರ್ಣವಾಗುತ್ತೆ. ದೇವಿ ಎಂತಹ ಕಷ್ಟದಲ್ಲಿದ್ದವರಿಗೂ ಸಹ ಸಹಸ್ರಾರು ಜನರಿಗೆ ಬಾಳಿಗೆ ಬೆಳಕನ್ನು ಕೊಟ್ಟಿದ್ದಾಳೆ. ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂತಹ ಕ್ಷೇತ್ರ ಇದು. ಇಂತಹ ಕ್ಷೇತ್ರಕ್ಕೆ ನಾವು ಪ್ರವಾಸವನ್ನು ಹೋಗಿದ್ವಿ. ಒಂದು ಸಣ್ಣ ಕ್ಷೀರಾಭಿಷೇಕವನ್ನು ಮಾಡಿಸಿದ್ವಿ. ಅದರ ಒಂದು ಸಣ್ಣ ವಿಡಿಯೋವನ್ನು ಈ ದಿನ ನಾವು ಹಾಕ್ತಾ ಇದ್ದೀನಿ. ಯಾರೆಲ್ಲ ವಿವಾಹಕ್ಕೆ ತೊಂದರೆಗಳನ್ನು ಎದುರಿಸ್ತಾ ಇದ್ದೀರೋ, ಎಷ್ಟು ವರ್ಷ ಆದರೂ ಸಹ ಮದುವೆ ಆಗದೇ ಇರುವಂತಹ ವಧುವರರು ಈ ಕ್ಷೇತ್ರದಲ್ಲಿ ಹೋಗಿ ಹರಕೆಯನ್ನು ಹೊತ್ಕೊಂಡ್ರೆ ಖಂಡಿತವಾಗಿಯೂ ಸಹ ಮದುವೆ ಆಗುತ್ತೆ. ಯಾವ ದಂಪತಿಗಳಿಗೆ ಮಕ್ಕಳಾಗಲಿಲ್ವೋ ಅವರೂ ಸಹ ಇಲ್ಲಿ ಮುಕ್ತಿನಾಗದ ದರ್ಶನವನ್ನು ಮಾಡಿ ಹರಕೆಯನ್ನು ಹೊತ್ತರೆ ಅಲ್ಲಿಯೂ ಸಹ ಖಂಡಿತವಾಗಿಯೂ ಮಕ್ಕಳಾಗ್ತವೆ. ಈ ರೀತಿಯಲ್ಲಿ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥ ಶ್ರೀ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.